ಭತ್ತದ ಕೃಷಿ ಮಾಡುವಾಗ ಪ್ರತಿಯೊಬ್ಬ ರೈತನ ಮನದಲ್ಲಿ ಒಮ್ಮೆಯಾದರೂ ಸಂದೇಹ ಮೂಡುತ್ತದೆ. ಹಠಾತ್ತಾಗಿ ಆರೋಗ್ಯವಂತ ಮತ್ತು ಹಚ್ಚ ಹಸಿರಾದ ಬೆಳೆ ಒಣಗತೊಡಗಿದಾಗ ಸಸ್ಯ ಮಧ್ಯದಲ್ಲಿ ಒಣಗಿದಂತೆ ಕಾಣುತ್ತದೆ. ಆಗ ಉತ್ತಮ ಇಳುವರಿಯ ಆಸೆಗೆ ನೀರೆರೆಚಿದಂತಾಗುತ್ತದೆ. ಈ ಭಯ ಪ್ರತಿ ಋತುವಿನಲ್ಲೂ ರೈತರ ನೆಮ್ಮದಿ ಕಸಿಯುತ್ತದೆ. ಈ ಹಾನಿಯ ಹಿಂದಿನ ಕಾರಣವೇ ಒಂದು ಗುಪ್ತ ವೈರಿ, ಕಾಂಡಕೊರಕ. ಚಿಕ್ಕ ಕೀಟ, ಆದರೆ 95% ಬೆಳೆಯನ್ನು ನಾಶ ಮಾಡುವ ಸಾಮರ್ಥ್ಯ ಹೊಂದಿದೆ. ವಯಸ್ಕ ಕಾಂಡಕೊರಕ ಪತಂಗ ಭತ್ತದ ಎಲೆಗಳ ಮೇಲೆ ಮೊಟ್ಟೆ ಇಡುತ್ತದೆ. ಮೊಟ್ಟೆಯಿಂದ ಹೊರಬಂದ ನಂತರ ಲಾರ್ವಾ ನೇರ ಸಸ್ಯದ ಕೆಳಭಾಗಕ್ಕೆ ಹೋಗುತ್ತದೆ ಮತ್ತು ಕಾಂಡದಲ್ಲಿ ರಂಧ್ರ ಮಾಡಿ ಒಳಗೆ ನುಗ್ಗುತ್ತದೆ. ಒಳಗೆ ತಲುಪಿ ಇದು ಸಸ್ಯದ ಒಳಭಾಗಗಳನ್ನು ತಿನ್ನಲು ಶುರು ಮಾಡುತ್ತದೆ ಮತ್ತು ಮೇಲ್ಭಾಗಕ್ಕೆ ಸಾಗುತ್ತದೆ. ಹೀಗಾಗಿ ಪೌಷ್ಟಿಕಾಂಶಗಳು ಸಸ್ಯದವರೆಗೆ ತಲುಪುವುದೇ ಇಲ್ಲ. ಹೀಗಾಗಿ ಪ್ರಾರಂಭಿಕ ಹಂತದಲ್ಲಿ ಡೆಡ್ ಹಾರ್ಟ್ ಮತ್ತು ನಂತರ ವೈಟ್ ಇಯರ್ ಹೆಡ್ ಕಾಣಿಸುತ್ತವೆ. ಒಮ್ಮೆ ಈ ಕೀಟಗಳು ಕಾಂಡದೊಳಗೆ ಸೇರಿಕೊಂಡರೆ ಅವುಗಳನ್ನು ನಿಯಂತ್ರಿಸುವುದು ಅಸಾಧ್ಯವಾಗುತ್ತದೆ. ಹೀಗಾಗಿ ಸಮಯ ಇರುವಾಗಲೇ ತಡೆಗಟ್ಟುವುದು ಮತ್ತು ಪ್ರಾರಂಭಿಕ ನಿಯಂತ್ರಣ ಅತ್ಯವಶ್ಯಕ. ಈಗ ಬಾಯರ್ ತಂದಿದೆ ಆಶಾಕಿರಣ ಬಿಕೋಟಾದ ಜೊತೆ. ಈ ಶಕ್ತಿಶಾಲಿ ಪರಿಹಾರವು ಕಾಂಡಕೊರಕದೊಂದಿಗೆ ಹೋರಾಡುವುದಷ್ಟೇ ಅಲ್ಲ, ನಿರಂತರ ಪ್ರದರ್ಶನವನ್ನು ನೀಡುತ್ತದೆ. ಬೇರು ಮತ್ತು ಗೊಂಚಲಿನ ಉತ್ತಮ ವಿಕಾಸ ನೀಡುತ್ತದೆ. ಆಗ ರೈತರಿಗೆ ಸಿಗುತ್ತದೆ ಹೆಚ್ಚು ಉತ್ಪಾದಕ ಗೊಂಚಲು. ಇವು ಹೆಚ್ಚಿನ ಇಳುವರಿಯ ಆಧಾರವಾಗುತ್ತವೆ. ಬಾಯರ್ನ Bicota, ದೀರ್ಘ ಸುರಕ್ಷೆ ಈಗ ಸುಲಭ. ಚಿಂತಾಮುಕ್ತ ಭತ್ತದ ರೈತ. Bicota ಬಾಯರ್ನ ಉನ್ನತ ತಂತ್ರಜ್ಞಾನ ಮತ್ತು ವರ್ಷಗಳ ಅನುಭವದಿಂದ ತಯಾರಾದ ಒಂದು ವಿಶ್ವಸನೀಯ ಪರಿಹಾರವಾಗಿದೆ. ಇದರ ಡ್ಯುಯಲ್ ಆಕ್ಷನ್ ಫಾರ್ಮುಲಾದಲ್ಲಿ ಟೆಟ್ರಾನಿಲಿಪ್ರೋಲ್ ಮತ್ತು ಫಿಪ್ರಾನಿಲ್ನ ಶಕ್ತಿ ಇದ್ದು, ಇದು ಸಂಪರ್ಕ ಮತ್ತು ಅಂತರ್ಪ್ರವಾಹಿ ಎರಡೂ ವಿಧಗಳಿಂದ ಕೆಲಸ ಮಾಡುತ್ತೆ. ಹೀಗಾಗಿ ಸಸ್ಯಗಳಿಗೆ ಆಳದವರೆಗೆ ಮತ್ತು ದೀರ್ಘಕಾಲ ಪರಿಣಾಮಕಾರಿ ನಿಯಂತ್ರಣ ಸಿಗುತ್ತೆ. ಈ ಪರಿಣಾಮದಿಂದಾಗಿ ರೈತರಿಗೆ ಒಂದು ಆರೋಗ್ಯಕರ ಫಸಲು ಸಿಗೋದಷ್ಟೇ ಅಲ್ಲ, ಮನಃಶಾಂತಿ ಮತ್ತು ಉತ್ತಮ ಲಾಭವೂ ಸಿಗುತ್ತೆ. ಗ್ರ್ಯಾನ್ಯುಲರ್ ರೂಪದಲ್ಲಿರುವುದರಿಂದ ಇದರ ಸಿಂಪರಣೆ ಸುಲಭ. ರೈತರ ವಿಧಾನಗಳಿಗೆ ಹೊಂದಿಕೊಂಡು ನೀಡುತ್ತೆ ದೀರ್ಘಕಾಲ ಬಾಳುವ ಮತ್ತು ವಿಶ್ವಾಸಾರ್ಹ ಪ್ರಭಾವ. ಬಿಕೋಟಾವನ್ನು 5 ಕಿಲೋ ಪ್ರತಿ ಎಕರೆಯ ಪ್ರಮಾಣದಲ್ಲಿ ಮರಳು ಅಥವಾ ರಸಗೊಬ್ಬರದೊಂದಿಗೆ ಬೆರೆಸಿ ಬಳಸಿ. ಇದನ್ನು ನೇರವಾಗಿ ಭತ್ತದ ಹೊಲದಲ್ಲಿ ಹರಡಿ. ಸಾಮಾನ್ಯವಾಗಿ ಬಿತ್ತನೆಯ 15ರಿಂದ 20 ದಿನದ ಬಳಿಕ ಅಥವಾ ಕೀಟ ಕಂಡ ಕೂಡಲೇ ಬಳಸಬೇಕು. ಇದರಿಂದ ಕಾಂಡಕೊರಕದ ಪರಿಣಾಮಕಾರಿ ನಿಯಂತ್ರಣ ಸಾಧ್ಯ.
Bicota ದೀರ್ಘ ಸುರಕ್ಷೆಯ ಅಡಿಪಾಯವಾಗಿದೆ. ಇದರ ಬಳಕೆ ಸೂಕ್ತ ಪ್ರಮಾಣ, ಸೂಕ್ತ ಸಮಯ ಮತ್ತು ಸರಿಯಾದ ವಿಧಾನದಲ್ಲಿ ಮಾಡಿದರೆ Bicota ನೀಡುತ್ತದೆ ಕಾಂಡಕೊರಕದಿಂದ ಪ್ರಭಾವಿ ನಿಯಂತ್ರಣ, ಸತತ ಮತ್ತು ಸುದೀರ್ಘಕಾಲ ಪರಿಣಾಮ, ಸದೃಢ ಬೇರು, ಹೆಚ್ಚು ಉತ್ಪಾದಕ ಗೊಂಚಲು ಮತ್ತು ಉತ್ತಮ ಬೆಳೆಯ ವೃದ್ಧಿ. ಬಿಕೋಟಾದ ಪ್ರಮುಖ ಲಾಭಗಳು. Bicota ಭತ್ತದ ಬೆಳೆಯಲ್ಲಿ ಕಾಂಡಕೊರಕದ ನಿಯಂತ್ರಣಕ್ಕಾಗಿ ಶ್ರೇಷ್ಠ ಪರಿಹಾರವಾಗಿದೆ. ಇದು ಪ್ರಭಾವಿ ಮತ್ತು ವಿಶ್ವಾಸಾರ್ಹ ಸುರಕ್ಷೆ ಒದಗಿಸುತ್ತೆ. ಇಬ್ಬಗೆಯ ಕಾರ್ಯಶೈಲಿ ಹೊಂದಿದ ಇದು ಕೀಟ ನಿಯಂತ್ರಣಕ್ಕೆ ಶಕ್ತಿಯನ್ನು ನೀಡುತ್ತದೆ ಮತ್ತು ದೀರ್ಘಕಾಲ ಪ್ರಭಾವವನ್ನು ಕಾಪಾಡುತ್ತದೆ. ಪ್ರಾರಂಭಿಕ ಹಂತದಲ್ಲಿ ಇದರ ಬಳಕೆ ಬೆಳೆಯ ಅತ್ಯಂತ ಸಂವೇದನಾಶೀಲ ವಿಕಾಸ ಹಂತದಲ್ಲಿ ಪ್ರಭಾವಿ ಸುರಕ್ಷೆ ನೀಡುತ್ತದೆ. ದೀರ್ಘ ಪ್ರಭಾವ ಅವಧಿಯಿಂದಾಗಿ ಇದು ಬೆಳೆಗೆ ದೀರ್ಘಕಾಲ ಸುರಕ್ಷೆ ಒದಗಿಸುತ್ತದೆ. ಇದು ಗೊಂಚಲು ಮತ್ತು ಬೇರುಗಳ ಉತ್ತಮ ವೃದ್ಧಿಗೆ ಬೆಂಬಲ ನೀಡುವುದರಿಂದ ಬೆಳೆಯ ಅಡಿಪಾಯ ಸಶಕ್ತವಾಗುತ್ತದೆ. ಇದರಿಂದ ಬೆಳೆಯ ಶಕ್ತಿಶಾಲಿ ವೃದ್ಧಿಯಾಗುತ್ತದೆ. ಸಸ್ಯ ಹೆಚ್ಚು ಆರೋಗ್ಯಕರ ಮತ್ತು ಬಲಶಾಲಿಯಾಗುತ್ತವೆ. ಹೀಗಾಗಿ ಅಧಿಕ ಉತ್ಪಾದಕ ಗೊಂಚಲು ತಯಾರಾಗಿ ಉತ್ತಮ ಫಸಲಿಗೆ ಆಧಾರವಾಗುತ್ತವೆ. ಇದರಿಂದ ಇಳುವರಿ ಹೆಚ್ಚುತ್ತದೆ ಮತ್ತು ಲಾಭವೂ ಜಾಸ್ತಿ ಸಿಗುತ್ತದೆ. ಬಿಕೋಟಾದ ಬಳಕೆ ಸುಲಭವಾಗಿದೆ ಮತ್ತು ಇದು ಸಾಮಾನ್ಯ ಪ್ರಸಾರಣ ವಿಧಿ ಅಂದರೆ ಬ್ರಾಡ್ಕಾಸ್ಟಿಂಗ್ ಮೂಲಕ ಬಳಸಬಹುದಾಗಿದೆ. ಇದು ಬಳಕೆದಾರ ಮತ್ತು ಲಾಭಕರ ಕೀಟಗಳಿಗೆ ಸುರಕ್ಷಿತವಾಗಿದೆ. ಹೀಗಾಗಿ ಹೊಲದಲ್ಲಿ ಇದರ ಬಳಕೆಯು ಸುರಕ್ಷಿತವಾಗಿ, ಜವಾಬ್ದಾರಿಯುತವಾಗಿ ಮಾಡಬಹುದು. ಇದು ಕೀಟ ನಿರೋಧಕ ವ್ಯವಸ್ಥೆಯನ್ನು ಬಲಪಡಿಸುತ್ತೆ ಮತ್ತು ಪ್ರತಿರೋಧದ ವೇಗವನ್ನು ನಿಧಾನವಾಗಿಸುತ್ತೆ. ಕೊನೆಯಲ್ಲಿ Bicota ಏಕೀಕೃತ ಕೀಟ ನಿರ್ವಹಣೆ IPM ಪದ್ಧತಿಗಳಿಗೆ ಅನುಗುಣವಾಗಿದೆ. ಇದು ದೀರ್ಘ ಬಾಳಿಕೆಯದ್ದಾಗಿದ್ದು ವಾತಾವರಣದ ಅನುಸಾರ ಬೆಳೆಯ ಸುರಕ್ಷೆಗೆ ಬೆಂಬಲ ನೀಡುತ್ತೆ. ಕಾಂಡಕೊರಕದ ಅಪಾಯದ ಮೇಲೆ ಸಮಗ್ರ ನಿಯಂತ್ರಣ ಬಿಕೋಟಾದ ದೀರ್ಘ ಪರಿಣಾಮದ ಶಕ್ತಿಯೊಂದಿಗೆ. ಏಕೆಂದರೆ ಮನಃಶಾಂತಿ ಶುರುವಾಗುತ್ತದೆ ಸರಿಯಾದ ಸುರಕ್ಷೆಯಿಂದ. ಬಾಯರ್ನ Bicota, ದೀರ್ಘ ಸುರಕ್ಷೆ ಈಗ ಸುಲಭ. ಚಿಂತಾಮುಕ್ತ ಭತ್ತದ ರೈತ. QR ಅನ್ನು ಸ್ಕ್ಯಾನ್ ಮಾಡಿ ಮತ್ತು Bayer farm rice app download ಮಾಡಿ. ಏಕೆಂದರೆ ಸ್ಕ್ಯಾನ್ ಮಾಡಿದರೆ ಲಾಭದಲ್ಲಿರುತ್ತೀರಿ. ಹೆಚ್ಚಿನ ಮಾಹಿತಿಗಾಗಿ hello Bayer toll free help line 1800 102 4049ಕ್ಕೆ ಕರೆ ಮಾಡಿ.